ಇವತ್ತೇನು ಸಿಕ್ಕಾಪಟ್ಟೆ ಹೂಗಳು ಕಾಣಿಸ್ತಾ ಇದ್ದಾವೆ.
ಹಾ, ನಾವು ಇದು ಗೇರ್ಗಲ್ ಅಂತ ಹುಂಚದ ಹತ್ರ ನಮ್ಮ ಅಜ್ಜನ ಮನೇಲಿ ಇದೀವಿ.
ಹಾಂ ಹಾಂ
ಇಲ್ಲಿ ನೋಡಿ, ಇಲ್ಲಿ ನಿವೇದಿತಾ ಅಂತ ಅವರು ಇಷ್ಟು ವೆರೈಟಿ ಮಾಡಿದ್ದಾರೆ.
ಹ್ಞೂ
ಮಲೆನಾಡಲ್ಲಿ ಹೆಣ್ಮಕ್ಳಿಗೆ ಇದೊಂದು ವಿಶೇಷತೆ, ಎಷ್ಟು ವೆರೈಟಿ ಡೇರೆಗಳು ಗಿಡಗಳು ನೋಡಿ.
ಹ್ಞೂ ಹ್ಞೂ
ಈಗ ನೀವು ಇದು ನೀವು ಶ್ರಾವಣದಲ್ಲಿ ಹಾ ಡೇರೆ ಹುಡುಗ ಡೇಲಿಯಾ ಅಂತ ಹೇಳ್ತಾರೆ.
ಸೊ ಇವೆಲ್ಲ ಡೇರೆ ಹೂಗಳೇನಾ? ಬಣ್ಣಗಳ ಬೇರೆ. ಹಾಂ ಹಾಂ
ಇದು ನೋಡಿ, ಇದು ಮಲ್ಟಿ ಕಲರ್ ಎಷ್ಟು ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಇದು ಒಂದು ವೈಟ್, ಇದು ಲಿಲಿ ಪುಟ್ಟು ಅಂತ. ಇದರಲ್ಲಿ ಯೆಲ್ಲೋ, ಆಮೇಲೆ ವೈಟ್, ಆಮೇಲೆ ರೆಡ್ಡು,
ಹಾಂ ಹ್ಞೂ ಹಾಂ ಹಾಂ
ಇದು ಕೇಸರಿ. ಇದು ಇದು ನೋಡಿ, ಇದಂತೂ ಅದ್ಭುತವಾಗಿದೆ.
ಕೇಸರಿ ಬಣ್ಣ. ಹಾಂ ಹಾಂ
ಈಗ ಮಲೆನಾಡಲ್ಲಿ ನೀವು ಯಾರ ಮನೆಗೆ ಹೋದ್ರು ಈಗ ಡೇರೆ ಗಿಡದ್ದೇ ಒಂದು ಹಾವಳಿ.
ಹಾಂ ಡೇರೆ ಗಿಡ ಹಾವಳಿ ನೋಡಿ, ಎಲ್ಲ ಬಣ್ಣ ಬಣ್ಣ ಬೇರೆ ಬೇರೆ ಇದ್ದಾವೆ.
ಹೌದು ಹೌದು, ಎಲ್ಲ ಕಲರ್ ಕಲರ್ ಬೇರೆನೇ ಇದೆ.
ಹಾಂ ಈ ಹಳದಿ ಇದು ಹ್ಞೂ ಹಾಂ
ಆಮೇಲೆ ನೀವು ಈಗ ಈಗ ಹೂ ಸಿಗೋದಿದೆ ನೋಡಿ ಶ್ರಾವಣ ಮಾಸದಲ್ಲಿ ನೀವು. ಮತ್ತೆ ಮಳೆಗಾಲ ಜೋರಾದ್ರೂ ಹೂವೇ ಇರಲ್ಲ, ಆದ್ರಿಂದ ಇದನ್ನ ನೆಟ್ಕೊಂತಾರೆ ಎಲ್ಲ.
ಹಾಂ ಓ
ಪ್ರತಿಯೊಂದು ಮಲೆನಾಡಲ್ಲಿ ಹೆಣ್ಮಕ್ಳು ವಿಶೇಷ ಡೇರೆ ಗಿಡದ್ದು ಇದೊಂದು ಕಲೆಕ್ಷನ್ ಅದು ಅವರದ್ದು.
ಡೇರೆ ಅಂತ. ಸೊ ಈ ಇವ್ರ ಹತ್ರ ಎಷ್ಟು ಬಣ್ಣದ್ದು ಇದಾವೆ ಈಗ?
ಇವ್ರ ಹತ್ರ ಒಂದು ಇಪ್ಪತ್ತೈದು ವೆರೈಟಿ ಇದೆ.
ಇಪ್ಪತ್ತು ವೆರೈಟಿ ಇದಾವೆ.
ಹಾ
ಹಾಂ, ವಿವಿಧ ರೀತಿಯ ಬಣ್ಣಗಳಿದ್ದಾವೆ.
ಹೌದು ಹೌದು. ನೋಡಿ, ಇಲ್ಲೊಂದು ಸಣ್ಣ ಗಿಡನೂ ಇದು ಮಾಡಿದ್ದಾರೆ, ಲಿಂಬೆಕಾಯಿ ಬಿಟ್ಟಿದೆ.
ಹ್ಞೂ ಲಿಂಬೆಕಾಯಿ ಬಿಟ್ಟು. ಹಾಂ, ಸೊ ಸಾಕಷ್ಟು ಇದೆ ಇವ್ರ ಹತ್ರ.
ನಮ್ಮ ಹಾ ನಮ್ಮ ಮಲೆನಾಡಲ್ಲಿ ರೈತರು ನೋಡಿ, ಹೆಣ್ಮಕ್ಳು ಕೂಡ ಇದನ್ನ ಒಂದು ಇದೇನು ಇದರಿಂದ ಏನು ಉಪಯೋಗ ಇಲ್ಲ, ಒಟ್ಟು ಚಂದ ನೋಡಕ್ಕೆ.
ಹಾಂ ಹ್ಞೂ ಸೊ ಹಾಂ
ಮತ್ತೆ ದೇವರಿಗೆ ನೀವು ಇವಾಗ ಗಣಪತಿ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಹಾ ನಿವೇದಿತ ಅವರೇ ನೋಡ್ಕೋತಾರೆ.
ಸೊ ಇವೆಲ್ಲ ನೋಡ್ಕೊಳ್ಳೋದೆಲ್ಲ ಅವರು ನಿವೇದಿತಾನೆ. ಹಾಂ ಹ್ಞೂ
ಅಲ್ಲಿ ಸೇವಂತಿಗೆ ಗಿಡನೂ ಮಾಡಿದ್ದಾರೆ ನೋಡಿ, ಎಷ್ಟು ವೆರೈಟಿ ಒಳ್ಳೊಳ್ಳೆ ಸೇವಂತಿಗೆಗಳು.
ಹ್ಞೂ ವೆರೈಟಿ ಇದೆ. ಹಾಂ, ಇದವ್ರ ಮೂಲ ಮನೆ ಅಲ್ಲ?
ಹಾ, ಇದು ಅವ್ರ ಗೇರ್ಗಲ್ ಅವರ ಮೂಲ ಮನೆ.
ಮೂಲ ಮನೆ.
ಹ್ಮ್.